ಎಲ್ರಿಗೂ ಗುಡ್ ಈವ್ನಿಂಗ್. ನೋಡಿ, ನನ್ನ ಮಗಳು ಇವಾಗ ಭರತನಾಟ್ಯ ಕ್ಲಾಸಿಗೆ ಕರ್ಕೊಂಡು ಹೋಗಬೇಕು. ಸೊ ರೆಡಿ ಆಗ್ತಾ ಇದ್ದಾಳೆ. ಅವಳೇನೆ ಅದು ಭರತನಾಟ್ಯಕ್ಕೆ ಆ್ಯಕ್ಚುಲಿ ಚೂಡಿನೇ ಹಾಕ್ಕೊಂಡು ಹೋಗ್ಬೇಕು. ಸೊ ರೆಡಿ ಆಗಿದ್ದಾಳೆ. ನೋಡಿ, ನಾನು ಅಲ್ಲೇ ಕಸ ಆಗಲೇ ಕಸ ಗುಡಿಸ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ಇವಾಗ ಕಸನೂ ಗುಡಿಸಾಯಿತು. ಮತ್ತು ಇನ್ನೊಂದು ಸತಿ ಹಾಲೆಲ್ಲ ಕಾಯಿಸ್ಕೊಂಡು ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡೆ ಕಸ ಗುಡಿಸ್ಬೇಕಾದ್ರೇ. ಸೊ ಕಸ ಎಲ್ಲ ಸಂಜೆ ಗುಡಿಸಿದ್ನಲ್ಲ, ಸಂಜೆ ಒಂದು ಸತಿ ದೇವರಿಗೆ ದೀಪ ಹಚ್ಬಿಟ್ಟು ಹೋಗ್ತೀವಿ ಇವಾಗ ಕ್ಲಾಸಿಗೆ. ಸಂಜೆನೂ ಕೂಡ ದೇವ್ರಿಗೆ ದೀಪ ಹಚ್ಚೋದು ಮನೇಲಿ ಶಾಂತಿ, ಸುಖ, ನೆಮ್ಮದಿ ಎಲ್ಲ ಕೊಡುತ್ತೆ. ಸೊ ಎರಡು ಟೈಮು ಕೂಡ ನಾನು ದೇವರಿಗೆ ದೀಪ ಹಚ್ಬಿಟ್ಟು ಬಾಗಿಲಿಗೂ ಕೂಡ ಉದ್ದಿನ ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಸೊ ಹೋಗ್ತೀವಿ. ಇವಾಗ ಬಾಗಿಲಿಗೂ ಕೂಡ ಉದ್ದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಆಮೇಲೆ ಎರಡು ಸ್ಯಾರಿ ಕುಚ್ಚು ಆರ್ಡ್ರ್ ಬಂದಿತ್ತು ನನಗೆ. ಅಂದರೆ ನನ್ನ ಫ್ರೆಂಡ್ ಅಲ್ಲಿ ಭರತನಾಟ್ಯ ಕ್ಲಾಸ್ ಹತ್ರ ಇರ್ತಾರೆ. ಸೊ ಅವ್ರದ್ದು ಕೂಡ ಭರತನಾಟ್ಯ ಕ್ಲಾಸ್ದು ಕುಚ್ಚಿಂದು ಬಂದಿತ್ತು. ಹಾಗಾಗಿ ಅವನ್ನು ಕೂಡ ತಗೊಂಡು ಹೊರಟ್ವಿ. ಇದು ಇನ್ನೊಂದು ಇಬ್ಬರದು ಕೊಟ್ಟಿತ್ತು, ಅದನ್ನು ಇಬ್ಬರದು ಬೇರೆ ಬೇರೆ ಪ್ಯಾಕ್ ಮಾಡಿಕೊಂಡು ತಗೊಂಡು ಹೋಗ್ತಾಯಿದ್ದೀವಿ. ಸೊ ನೋಡಿ, ಅದು ಬೇರೆ ಡಿಸೈನು, ಇದು ಬೇರೆ ಡಿಸೈನು ಲಾಕ್ಬಿಟ್ಟು ಎರಡು ಬ್ಯಾಗ್ನ ರೆಡಿ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಇಟ್ಕೊಂಡ್ಬಿಟ್ಟು ಇವಾಗ ಕ್ಲಾಸಿಗೆ ಹೋಗ್ತೀವಿ. ಅಷ್ಟರಲ್ಲಿ ಆ ಎರಡು ಬ್ಯಾಗ್ ಕೂಡ ರೆಡಿ ಆಯಿತು. ಜೊತೆಗೆ ನನ್ನ ಮಗಳದ್ದು ಕ್ಲಾಸು, ವೇಲು, ಬಾಟಲ್ಲು ಎಲ್ಲ ಬೇಕಲ್ವ. ಸೊ ಅದು ಜಾಮೆಟ್ರಿ ಎಲ್ಲ ಇಟ್ಲು. ಅಷ್ಟರೊಳಗೆ ಟೀ ರೆಡಿ ಆಯಿತು. ಟೀನೂ ಕುಡ್ಕೊಂಡು ಸೊ ಟೀ ಕುಡ್ಕೊಂಡು ಮತ್ತೆ ಹೊರಟ್ವಿ ನಾವು.
ಸ್ಲಿಪ್ಪರ್ ಅಕ್ಕ
ನೋಡಿ, ಸ್ಲಿಪ್ಪರ್ ಹಾಕ್ಕೊತಾ ಇದ್ದಾಳೆ. ಸ್ಲಿಪ್ಪರೆಲ್ಲ ಹಾಕ್ಕೊಳಕ್ಕೆ ಹೋಗ್ತಾ ಇದ್ದಾಳೆ ಇವಾಗ. ಸ್ಲಿಪ್ಪರು ತೊಗೊತಿದ್ದಾಳೆ, ಅವಳದವಳೆ ತೊಗೊತಾಳೆ, ಮತ್ತು ನೀಟಾಗಿ ಮಾಡ್ತಾಳೆ. ಆ ಥರ ಏನಿಲ್ಲ, ಚಿಕ್ಕ ಪುಟ್ಟ ಸಹಾಯಗಳ್ನ ಮಾಡ್ತಾಳೆ. ಈ ಥರ ಅವಳ ಕೆಲಸ ಅವಳನ್ನೇ ಮಾಡ್ಕೋತಾಳೆ. ಸೊ ದೊಡ್ಡೋಳಲ್ವಾ, ಆಗಲೇ ಮಾಡ್ಕೋತಾಳೆ.
ಅಮೌಂಟ್ ಬಿದ್ದತ್ ನೋಡು.
ಸೊ ಲೈಟೆಲ್ಲ ಆಫ್ ಮಾಡಿಬಿಟ್ಟೆ ನಾನು. ಆಫ್ ಮಾಡಿಬಿಟ್ಟು ಸೊ ಏನೋ ಬಿದ್ದಿತ್ತಂತೆ, ಸೊ ತಕ್ಕೊಡು ಅಮ್ಮ ಅಂತಿದ್ಲು.
ಅದಕ್ಕೆ ಸುಮ್ ಹ್ಞೂ
ಸ್ಲಿಪ್ಪರ್ ಕೈಯಲ್ಲಿ ಮುಟ್ಟಿದ್ದೀನಿ ಅಂತೇಳಿ. ಸೊ ಇಲ್ಲ ಹಾಗೆ ಹೀಗೆ ಅಂತ ಏನೋ ಕಾಮಿಡಿ ಮಾಡ್ಕೊತ ಹೊರಟಿದ್ಲು. ಅವಳಿಗೆ ಇಷ್ಟ ಅಲ್ವ ಭರತನಾಟ್ಯ ಕ್ಲಾಸು.
ಹೋಗ್ತಾ ಇದ್ದೀವಿ ಇವಾಗ. ಕ್ಲಾಸ್ಗೆ ಹೋಗ್ಬಿಟ್ಟು ನಿಮಗೆ ಫೋನ್ ಮಾಡಿ ಕಂಟಿನ್ಯೂ ಮಾಡ್ತೀನಿ.
ಸೊ ಬ್ಯಾಗನ್ನು ತೊಗೊಂಡೆ. ತೊಗೊಂಡು ಇಬ್ಬರೂ ಮನೆ ಲಾಕ್ ಮಾಡಿಕೊಂಡು ಹೊರಟ್ವಿ ಕ್ಲಾಸಿಗೆ.
ಓಕೆ ನೋಡಿ.
ಇವಾಗ ಅವಳಿಗೆ ತುಂಬಾ ಖುಷಿ ಭರತನಾಟ್ಯ ಕ್ಲಾಸ್ ಅಂತ ಹೇಳಿದರೆ, ಅದಕ್ಕೆ ಹೋಗ್ತಾ ಇದ್ದಾಳೆ. ಆಲ್ರೆಡಿ ನೋಡಿ ಅಲ್ಲೋಗಿ ನಿಂತಿದ್ದಾಳೆ. ಬಾ ಮಾ, ಬೇಗ ಬಾ, ಬೇಗ ಬಾ ಅಂತೇಳಿ. ಸೊ ಸಿಟಿ ಬಸ್ಸಿಗೆ ಹೋಗೋದಲ್ವಾ, ಎಲ್ಲಿ ಬಸ್ ಮಿಸ್ ಆಗಿಬಿಡುತ್ತೋ ಅನ್ನೋ ಟೆನ್ಷನ್ ಅವಳಿಗೆ. ಹಾಗಾಗಿ ಹಾಗೆ ಮಾಡ್ತಾಳೆ ಅವಳು. ಸೊ ನೋಡಿ, ನಾನು ಹೋಗ್ಬಿಟ್ಟೆ ಮನೆ ಅಷ್ಟರೊಳಗೆ ಅವಳು ಅಲ್ಲೋಗಿ ನಿಂತಿದ್ಲು ಮನೆ ಕೀ ಹಾಕೊಳೋದ್ರೊಳಗೆ. ಸೊ ಬ್ಯಾಗ್ನಲ್ಲಿ ಮತ್ತೆ ಕೀನೂ ಹಾಕ್ಕೊಂಡೆ ನಾನು. ಅವಳ ಬ್ಯಾಗೆಲ್ಲ ಇಟ್ಬಿಟ್ಟೆ. ಇಟ್ಬಿಟ್ಟು ಸರಿ ಆಯಿತು ಹೋಗೋಣ ಬಾಮ್ಮ ಅಂತ ಕರ್ಕೊಂಡು ಹೊರಟೆ.
ನೋಡಿ ಅವಳು ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ದಾಳೆ. ನೋಡಿ, ಮಕ್ಳಿಗೆ ಇಷ್ಟಪಡೋ ಪ್ಲೇಸಿಗೆ ಕರ್ಕೊಂಡು ಹೋದರೆ ಎಷ್ಟು ಖುಷಿಯಾಗಿರ್ತಾರಲ್ವ.
ಹೊರಟ್ವಿ. ಬಸ್ ಸ್ಟ್ಯಾಂಡ್ ಕೂಡ ಬಂತು, ಅಲ್ಲೇ ನಿಂತ್ಕೊಂಡಿದ್ವಿ.
ಸೊ ನಾನು ಅವಳನ್ನು ಡೈಲಿ ಕರ್ಕೊಂಡು ಹೋಗ್ಬಿಟ್ಟು ಕ್ಲಾಸ್ ಮುಗಿಯೋವರೆಗೂ ಇದ್ದು ಕರ್ಕೊಂಡು ಬರ್ತೀನಿ.
ಸೊ ಬಸ್ ಸ್ಟ್ಯಾಂಡಲ್ಲೆಲ್ಲ ವೀಡಿಯೋ ಮಾಡೋಣ ಸರಿ ಅನಿಸ್ಲಿಲ್ಲ ಯಾಕೋ. ಅಷ್ಟು
ಅಷ್ಟರೊಳಗೆ ಸಿಟಿ ಬಸ್ ಕೂಡ ಬಂತು. ಸಿಟಿ ಬಸ್ಸಿಗೆ ಹೋಗ್ತಾ ಇದ್ದೀವಿ.
ಅಷ್ಟರೊಳಗೆ
ಸಿಟಿ ಬಸ್ ಬಂತು, ಬಸ್ಸಿಗೆ ಹತ್ಕೊಂಡು ಹೋದ್ವಿ. ಇಲ್ಲಿಂದ ಮೂರನೇ ಸ್ಟ್ಯಾಂಡ್ ಇರುತ್ತೆ ಸಿಟಿ ಬಸ್ಸು ಸ್ಟ್ಯಾಂಡು. ಇಲ್ಲಿಂದ ಹೋಗ್ತಾ ಇದ್ವಿ. ಬಸ್ ಕೂಡ ಬೇಗ ಬಂದುಬಿಡ್ತು. ನಾವು ಹೋದ ತಕ್ಷಣವೇ ಇಲ್ಲಿಂದ ಹೊರ್ ಹೋದ್ವಿ. ಮೂರನೇ ಸ್ಟ್ಯಾಂಡ್ ಅಲ್ವಾ. ನೋಡಿ, ನಮ್ಮ ಶಿವಮೊಗ್ಗ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಪುಟ್ಟ ಅಂಗಡಿಗಳೆಲ್ಲ ಇದಿದೆ. ನಮ್ಮಮ್ಮ ಅದೆಲ್ಲ ವಿಡಿಯೋ ಮಾಡ್ತೀಯಲ್ಲಮ್ಮ ಅಂತ ಕೇಳ್ತಾ ಇದ್ಲು. ಸೊ ಪರವಾಗಿಲ್ಲ ಅಂತೇಳಿ ನೋಡ್ತಾ ಇದ್ದೆ. ಸೊ ಇವಾಗ ಜಸ್ಟ್ ಕೂತಿರ್ತೀವಿ ಅಷ್ಟೇ. ಫಸ್ಟಿನ ಸ್ಟ್ಯಾಂಡು ಸೊ ಬಂದೇ ಬಿಡ್ತು ನೋಡಿ. ಇಲ್ಲಿ ಸ್ಟಾಪ್ ಕೊಡ್ತಾರೆ ಇವಾಗ. ನೆಕ್ಸ್ಟು ಅಲ್ಲಿ ಇಳಿದ್ಬಿಟ್ಟು ಮತ್ತೆ ಒಂದು ಫೈವ್ ಮಿನಿಟ್ಸ್ ಮ ನಡ್ಕೊಂಡು ಹೋಗ್ಬೇಕು. ಅಷ್ಟರೊಳಗೆ ಇಷ್ಟೆಲ್ಲ ಕತ್ಲಾಗ್ಬಿಟ್ಟಿತ್ತು. ಸೊ ಇವಾಗ ಬೇಗನೆ ಕತ್ಲಾಗುತ್ತಲ್ವ, ಬೇಗನೆ ಕತ್ಲಾಯಿತು. ಅಲ್ಲಿ ಎರಡನೇ ಸ್ಟ್ಯಾಂಡಿಗೆ ಇಳ್ಕೊಂಡು ಸ್ವಲ್ಪ ಮತ್ತೆ ದೂರ ಹೋಗ್ತಾ ಇದ್ವಿ. ಹೋಗಿ ಮತ್ತೆ ಸ್ವಲ್ಪ ದೂರ ಹೀಗೆ ರೋಡಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಡೆಡ್ ಎಂಡಲ್ಲಿ ಭರತನಾಟ್ಯ ಕ್ಲಾಸ್ ಇದೆ. ಸೊ ಹಾಗೇನೆ ನಡ್ಕೊಂಡು ಹೋದ್ವಿ. ನೋಡಿ, ಈ ಕ್ರಾಸಲ್ಲಿ ತಿರುಗಿದ್ವಿ. ಇನ್ನೊಂದು ಸ್ವಲ್ಪ ಈ ಕ್ರಾಸಲ್ಲೂ ತಿರುಗಿಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಇವ್ರು ಭರತನಾಟ್ಯ ಕ್ಲಾಸ್ ಸಿಗುತ್ತೆ. ಸೊ ನೋಡಿ, ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ. ಅಲ್ಲಿ ತುಂಬ ಕತ್ಲು ಅನಿಸ್ತು. ಇಲ್ಲೆಲ್ಲ ಸ್ಟ್ರೀಟ್ ಲೈಟ್ ಹಾಕಿರೋದ್ರಿಂದ ಅಲ್ಲೇ ಬೆಳಕು ಕಾಣಿಸ್ತಾ ಇತ್ತು. ಇಲ್ಲಿ ಸ್ವಲ್ಪ ಅಷ್ಟೇನು ಕತ್ತಲು ಇರಲಿಲ್ಲ ಇಲ್ಲಿ, ಏಕೆಂದರೆ ಎಲ್ಲ ಮನೆ ಇರುತ್ತಲ್ಲ ಇಲ್ಲಿ. ಹಂಗಾಗಿ ನೋಡಿ ಕ್ಲಾಸು ಬಂದೇ ಬಿಡ್ತು, ಭರತನಾಟ್ಯ ಕ್ಲಾಸು ಅವಳದು. ಸೊ ಅವಳು ಇವಾಗ ಭರತನಾಟ್ಯ ಕ್ಲಾಸಿಗೆ ಬಿಡೋಣ ಅಂತ ಹೇಳಿ ಒಳಗೆ ಕಳ್ಸೋಕೆ ಹೋದೆ. ಬಟ್ ಕೀ ಎಲ್ಲ ತೆಗ್ದಿದ್ರು, ಸೀನಿಯರ್ಸಿಗೆಲ್ಲ ಮಾಡಿಸ್ತಾ ಇದ್ರು. ಬಟ್ ಇವಳ ಫ್ರೆಂಡ್ ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಇವಳು ನನ್ನ ಜೊತೆನೇ ಇನ್ನೂ ನಿಂತಿದ್ಲು. ನೋಡ್ರಿ, ಇದ್ದೇನೆ ಅವಳು ಭರತನಾಟ್ಯ ಭರತನಾಟ್ಯ ಕ್ಲಾಸು. ಸೊ ನೋಡಿ, ಇದು ಇವಳ ಭರತನಾಟ್ಯ ಕ್ಲಾಸು, ಶ್ರೀ ವಿಜಯ ಕಲಾನಿಕೇತನ ಅಂತೇಳಿ ಅಲ್ಲಿ ಹೋಗ್ತಾಳೆ.
ಕುತ್ಕೊಂತ ಬಾ ಸ್ವಲ್ಪ.
ಇಲ್ಲಿ ಫೀಲ್ಡು ಆಪೋಸಿಟೇ ಫೀಲ್ಡ್ ಇದೆ. ಇಲ್ಲಿ ಹುಡುಗರು ಎಲ್ಲ ಕ್ರಿಕೆಟ್ ಆಟ ಆಡ್ತಿರ್ತಾರೆ, ಬೇರೆ ಬೇರೆ ಆಟ ಆಡ್ತಿರ್ತಾರೆ ಸಂಜೆ ಟೈಮಲ್ಲಿ. ಸೊ ಅಲ್ಲೇ ಸ್ವಲ್ಪ ಮುಂದೆ ಹೋದ್ವಿ. ಅಲ್ಲಿ ಕಟ್ಟೆ ಇದೆ ಕೂರೋಕ್ಕೆ, ವೆಯ್ಟ್ ಮಾಡೋದಕ್ಕೆ. ಅಲ್ಲಿ ಹೋದ್ವಿ. ಅಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದೆ, ಗಿಡಗುಂಜಿ ಗಣೇಶನ ದೇವಸ್ಥಾನ ಅಂತೇಳಿ.
ಕೈ ಮುಗಿ ಇಲ್ಲಿ
ಅವಳಿಗೂ ಇನ್ನೂ ಟೈಮ್ ಇತ್ತಲ್ವಾ, ಸೊ ನಮಸ್ಕಾರ ಮಾಡಿಸ್ಬಿಟ್ಟು ಗಣೇಶಂಗೆ ಅಲ್ಲೂ ಕ ನಮಸ್ಕಾರ ಮಾಡಿದ್ಲು ಅವಳು.
ಹಾಂ ಬೇಡ ಮಗು.
ನಮಸ್ಕಾರ ಮಾಡಿ ಮತ್ತೆ ನಾನು ಅಲ್ಲಿ ಕಟ್ಟೆ ಇದೆ ಕೂರೋಕ್ಕೆ, ಅಲ್ಲಿ ಕರ್ಕೊಂಡು ಸ್ವಲ್ಪ ಅವಳ ಫ್ರೆಂಡ್ ಬರೋವರೆಗೂ ವೆಯ್ಟ್ ಮಾಡಿದ್ವಿ. ಇಬ್ಬರು ಅದು ಇದು ಏನಾದರೂ ಮಾತಾಡ್ಕೊತ.